ಹಾಯ್ ಸ್ನೇಹಿತರೆ, ಗಿಳಿ ವಿಶೇಷತೆಗಳು. ಗಿಳಿ ಒಂದು ಬಣ್ಣ ಬಣ್ಣದ, ಬುದ್ಧಿವಂತ ಮತ್ತು ಜನಪ್ರಿಯ ಪಕ್ಷಿ. ಇದರ ಹಲವು ವಿಶೇಷತೆಗಳಿವೆ. ದೇಹ ಮತ್ತು ರೂಪ ಹಸಿರು, ಕೆಂಪು, ಹಳದಿ, ನೀಲಿ ಮುಂತಾದ ತೆಳು ಬಣ್ಣಗಳ ರೆಕ್ಕೆಗಳು. ವಕ್ರವಾದ ಕೊಕ್ಕು ಕಾಯಿ, ಬೀಜಗಳನ್ನು ಒಡೆಯಲು ಸೂಕ್ತ. ಬಲವಾದ ಗೆರೆಯ ಪಾದಗಳು ಕೊಂಬೆ, ಹಣ್ಣು ಹಿಡಿಯಲು ಸಹಾಯಕ. ಬುದ್ಧಿವಂತಿಕೆ. ಗಿಳಿ ಅತ್ಯಂತ ಬುದ್ಧಿವಂತ ಪಕ್ಷಿ. ಮಾತು ನುಡಿಸುವ ಸಾಮರ್ಥ್ಯ ಹೊಂದಿದೆ. ಮಾನವನ ಧ್ವನಿಯನ್ನು ಅನುಕರಿಸಲು ಬಲ್ಲದು. ಆಹಾರ ಹಣ್ಣು, ಹೂವು, ಬೀಜ, ಕಾಯಿ ತಿನ್ನುತ್ತದೆ. ಕೆಲವೊಂದು ಗಿಳಿಗಳು ಚಿಕ್ಕ ಕೀಟಗಳನ್ನು ತಿನ್ನುತ್ತವೆ. ಜೀವನ ಶೈಲಿ ಸಮೂಹದಲ್ಲಿ ವಾಸ ಮಾಡುತ್ತವೆ. ಗಿಳಿಗಳು ಬಹಳ ಸ್ನೇಹಶೀಲ ಮತ್ತು ಆಟಗಾರ ಸ್ವಭಾವದವು. ಉಷ್ಣ ಪ್ರದೇಶಗಳಲ್ಲಿ ಹೆಚ್ಚು ಕಂಡುಬರುತ್ತವೆ. ಧಾರ್ಮಿಕ ಸಾಂಸ್ಕೃತಿಕ ಮಹತ್ವ. ಭಾರತೀಯ ಸಂಸ್ಕೃತಿಯಲ್ಲಿ ಗಿಳಿಯನ್ನು ಪವಿತ್ರ ಪಕ್ಷಿ ಎಂದು ಪರಿಗಣಿಸಲಾಗಿದೆ. ಜನರು ಗಿಳಿಯನ್ನು ಶುಭದಾಯಕ ಪಕ್ಷಿ ಎಂದು ನಂಬುತ್ತಾರೆ.